Audio Jungle.
ನಾನು ಮೊನ್ನೆ ನನ್ನ ಪರಿಮಳಗೆ ಒಂದು ಸಂಬಂಧ ಹುಡುಕಿದೆ ಅಲ್ಲ, ಅವನ ಹತ್ರ ಮ- ರಮೇಶನಲ್ಲಿ ಮಾತಾಡಿದೆ.
ಹಾ.
ರಮೇಶ ಹೇಳಿದೆ ಇವತ್ತು ಹುಡುಗನ ಮನೆಯವರು ಬರ್ತಾರಂತೆ.
ಹಾ.
ಅದಕ್ಕೆ ನಾನು ಬೆಳಿಗ್ಗೆ ಕಾಲ್ ಮಾಡುವಾಗ ಸಿಗ್ಲಿಲ್ಲ.
ಹಾ.
ಹಾಗೆ ನಾನು ಆಗದಿಂದ ಟ್ರೈ ಮಾಡ್ತಾ ಇದ್ದೇನೆ, ನೆಟ್ವರ್ಕ್ ಏನೋ ಬಿಸಿ ಅಂತ. ಆ ಬಂತೆ ಅವರ ಕಾಲ್.
ಹಾ.
ಹಲೋ, ಹಾ, ಎಲ್ಲಿದ್ದೀರಿ ನೀವು? ನಾನು ಆಗದಿಂದ ತುಂಬಾ ಸಲ ಮಾಡಿದೆ ನಿಮಗೆ. ಹೌದಾ, ಬರ್ತಾ ಇದ್ದೀರಾ? ಹಾ, ಹತ್ತು ಗಂಟೆ ಆಗುವಾಗ ಬರ್- ಬರ್ತೀರಾ? ಹತ್ತು ಗಂಟೆಗೆ ಬರ್ತಾರಂತೆ. ಅಲ್ಲ, ಸರಿ ಸರಿ ಸರಿ. ಎಲ್ಲಿ ಅಂತ ಗೊತ್ತಾಗ್ತದಲ್ಲ, ಅಲ್ಲಿ ಅಡ್ರೆಸ್ ಕೇಳಿ. ರಾಮನಾಥ ರೈ ಅವರ ಮನೆಯಲ್ಲಿ ಅಂತ ಕೇಳಿದ್ರೆ ಅವರು ಹೇಳ್ತಾರೆ. ಹಾ, ಓಕೆ ಓಕೆ. ಹಾ ಹಾ, ಒಂದು ಬ್ಲೂ ಕಲರ್ ಮನೆ ಇದೆಯಲ್ಲ ಆಪೋಸಿಟ್ ಬಸ್ ಸ್ಟ್ಯಾಂಡ್ ಈ ಕಡೆ. ಹಾ, ಅದೇ ಅದೇ, ರೈಟ್ ಸೈಡ್ ಅಲ್ಲಿ. ಹಾ, ಒಂದು ಎರಡು ಕಿಲೋಮೀಟರ್ ಒಳಗೆ ಬರಬೇಕು. ಮತ್ತೆ ನಮ್ಗೆ ಕಾಲ್ ಮಾಡಿ, ನಾವು ಗೊತ್ತಾಗದಿರ ಗೊತ್ತಾಗ್ತದೆ, ಅಲ್ಲಿ ಗೇಟ್ ಉಂಟು, ಗೊತ್ತಾಗ್ತದೆ.
ಟರ್ನ್ ಅಂತ ಹೇಳಿ.
ಹಾ ಹಾ, ಟರ್ನ್ ಹತ್ರ. ಹಾ, ಸರಿ ಸರಿ, ಆಯ್ತು ಆಯ್ತು ಆಯ್ತು, ಓಕೆ. ಅವರು ಕಾಲ್ ಮಾಡಿದ್ರು. ಕುಡಿಲಿಕ್ಕೆ ಅಂತ ಉಂಟಾ ಈಗ ಮನೇಲಿ?
ಜ್ಯೂಸ್ ಉಂಟು.
ಜ್ಯೂಸ್ ಮಾಡಿದೆಯಲ್ಲ, ಇಲ್ಲದ್ರೆ ಇದು ಕರ್ಬೂಜದ್ದು ಜ್ಯೂಸ್ ಉಂಟಲ್ಲ, ಒಳ್ಳೆ ಅದು ಮಾಡೋದು ಒಳ್ಳೇದಾಗ್ತದೆ ಟೇಸ್ಟ್.
ಹೌದು. ಹಾ, ಅದು ಮಾಡ್ಬೇಕಾ?
ಅವ್ರು ಬರೋದು ಕಮ್ಮಿ ಆಗುದು ಬೇಡ. ಮತ್ತೆ ಬೇಕಾದ್ರೆ ಬೇಕರಿ ಎಲ್ಲ ನಾನು ನಿನ್ನೆ ತಂದದೆಲ್ಲ ಉಂಟಲ್ಲ, ಎಲ್ಲ ತೆಗಿ.
ಅದನ್ನೇ ಕೊಡುವ.
ಹಾ, ಹೌದೌದು, ಅದು ಕೊಡುವ. ಮತ್ತೆ ಎಂತ ಅಂತ ಹೇಳಿದ್ರೆ
ಮತ್ತೆ ಎಲ್ಲ ಎಂತ ಬೇಕಾಗ್ತದೆ?
ಏನು ಬೇಡ, ಜಸ್ಟ್ ಒಂದು ಮಾತಾಡಿ ಹುಡುಗಿಯನ್ನು ಅವ್ರು ನೋಡಿ ಹೋಗ್ತಾರೆ. ಮತ್ತೆ ಅದು ವಿಷಯ ಆಮೇಲೆ ಅವ್ರಿಗೆ ಇಷ್ಟ ಆದ್ರೆ, ಇವಳಿಗೆ ಇಷ್ಟ ಆದ್ರೆ ಮತ್ತೆ ಮ- ಮುಂದಿನ ವಿಷಯ ಮತ್ತೆ ನಾವು ಅದರ ವಿಷಯ ತಲೆಗೆಡಿಸಿದಿಲ್ಲ. ಯಾವ ನೋಡಿದ್ರು ಕಾಲೇಜಿಗೆ ಹೋಗ್ತಲ್ಲ, ಇಡೀ ದಿನ ಫೋನಲ್ಲಿ ಇರ್ತಾರೆ. ನಂಗೆ ಹೆದರಿಕೆ ಆಗ್ತದೆ. ಲವ್ ಮಾಡಿ ಎಲ್ಲ ಓಡಿ ಹೋದ್ರೆ ಹೇಳದೆ ಗೊತ್ತಾಗ್ತದೆ ಈಗಿನ ಮಕ್ಕಳ ವಿಷಯ. ರಾತ್ರಿ ಇಡೀ ಅವಳು ಫೋನಲ್ಲಿ ಇರ್ತಾಳೆ ಹನ್ನೆರಡು ಗಂಟೆ ಒಂದು ಗಂಟೆವರೆಗೆ. ಆ, ನಿನ್ನ ಅಭಿಪ್ರಾಯ ಅಂತ ಹೇಳು. ಮದುವೆ ಮಾಡಿಸಿ ಬಿಡುದು ಬೇಡವಾ? ಇಡೀ ದಿನ ರಾತ್ರಿ ಆಗಲು ಫೋನಲ್ಲಿ ಇರ್ತಾಳೆ. ಈ ಮಕ್ಕಳ ವಿಷಯ ಹೇಳಲಿಕ್ಕೆ ಆಗ್ತದ?
ಹೌದು, ಅದು ನನಗೆ ಸಹ ಗೊತ್ತುಂಟು ಫೋನಲ್ಲಿ ಮಾತನಾಡ್ತಾಳಂತ. ನಾನು ನಿಮ್ಮ ಹತ್ರ ಹೇಳಿಲ್ಲ.
ನಾವು ಏನಾದ್ರೂ ಮಾತಾಡಿದ್ರೆ ಅವರಿಗೆ ಮತ್ತೆ ಇಷ್ಟು ದೊಡ್ಡ ಮುಖ ಹಾಕ್ಲಿಕ್ಕೆ ಆಯ್ತು. ಹಾ, ಅದುವೇ.
ಈಗದ ಮಕ್ಕಳ ಹತ್ರ ಹೇಳಿಕ್ಕೆ ಸಹ ಆಗುದಿಲ್ಲ ಅಲ್ಲ, ಹೇಳಿದ್ರೆ ಅವ್ರು ಸಿಟ್ಟು ಮಾಡಿ ಕೂತ್ಕೊಳ್ತಾರೆ. ಅವರು ಅವರು ಹೇಳಿದ ಹಾಗೆ ಕೇಳ್ಬೇಕು ನಾವು.
ಹೌದೌದು ಹೌದೌದು.
ಹಾ, ಅದಕ್ಕೆ ನೀವು ಮದುವೆ ಮಾಡಿಸುದು ಒಳ್ಳೇದು ಬೇಗ.
ನಾನು ಹೇಳುದು ಅದೇ ಒಳ್ಳೇದಕ್ಕೆ, ಒಳ್ಳೆ ಸಂಬಂಧ ಅಂತ ಹೇಳಿದ್ರು. ಹುಡುಗನ ಮನೆಯವರು ಭಾರಿ ಒಳ್ಳೆಯವರು, ಅವರ ಇದು ಗೊತ್ತಿದ್ದವನು ಹುಡುಗನ ವಿಷಯ ಕೂಡ ತುಂಬಾ ಓಕೆ, ಒಳ್ಳೆ ಕೆಲಸದಲ್ಲಿದ್ದಾನೆ, ಸಾಧು ಸ್ವಭಾವ.
ಹ್ಮ್. ಹುಡುಗ ಒಳ್ಳೆ ಕೆಲಸದಲ್ಲಿದ್ದಾನ? ಹಾ.
ಬ್ಯಾಂಗ್ಳೂರಲ್ಲಿ ಇರುವುದು ಅವನು, ಸಾಫ್ಟ್ವೇರ್ ಇಂಜಿನಿಯರ್.
ಹಾ, ಒಳ್ಳೇದು.
ಅಂತ ಒಳ್ಳೆ ಸಂಬಂಧ ನಮಗೆ ಸಿಗುದಿಲ್ಲ. ಈ ಒಳದಲ್ಲಿ ಆದ್ರೂ ಏನು ಗೊತ್ತಾದ್ರೆ ಅದೇ ಒಂದು ಟೆನ್ಷನ್ ಆಗ್ತದೆ. ಇವಳಿಗೆ ಹೇಳಿಲ್ಲ ನಾನು ಕರೆಕ್ಟ್, ನೀವು ಕರೆಯುವಾಗ ಒಂಥರ ಮಾಡ್ತಾಳ ಗೊತ್ತಿಲ್ಲ, ಹೊರಟು ಬರ್ಬೇಕಲ್ಲ ಅವಳು.
ಹ್ಮ್. ಹ್ಮ್.
ಅವಳಿಗೆ ಇವಾಗ ಬೇಡ ಮದುವೆ, ಇವಾಗ ಬೇಡ ಅದೇ ಹೇಳ್ತಾಳೆ.
ಹುಡುಗನ ಕಡೆಯವರು ಏನು ಬರ್ಲಿಲ್ಲ, ದಾರಿ ಮಣಿ ತಪ್ಪಿತ್ತ, ಇಷ್ಟು ಹೊತ್ತಾಯಿತು ಬರ್ಲಿಲ್ಲ ಇನ್ನು ಸಹ.
ಅಲ್ಲ, ಅವರಿಗೆ ಫೋನ್ ನಂಬರ್ ಉಂಟಲ್ಲ, ಕಾಲ್ ಮಾಡಿ ಬರ್ತಾರೆ ಏನ. ನನಗೆ ಸ್ವಲ್ಪ ಕೆಲಸ ಉಂಟು, ಅದೇ ಕಾಯ್ತಾ ಇದ್ರೆ ನನಗೆ ಸಮಯ ಇಲ್ಲ. ಮಧ್ಯಾಹ್ನವರೆಗೆ ಇದೇ ಆಗ್ತದೆ ನನಗೆ. ಅಲ್ಲಿ ಹೋಗಿ ನಾನು ನೋಡಿ ಬರ್ತೇನೆ, ಕೆಲಸದವರು ತೋಟದಲ್ಲಿದ್ದಾರೆ.
ಹಾ, ಹೋಗಿ ಹೋಗಿ.
ಅವರು ಮತ್ತೆ ಏನು ಕೆಲಸ ಮಾಡುದಿಲ್ಲ ನಾವು ಹಿಂದೆ ಇಲ್ಲದಿದ್ರೆ. ಸಂಜೆ ಆಗುವಾಗ ಹಣ ಕೊಡ್ಬೇಕಾ ಬೇಡ?
ಅವರು ಬರ್ತಾರಂತ ಹೇಳಿ ನಾವು ಇಷ್ಟೊತ್ತು ಕಾದು ಕಾದು ಅವರು ಬರ್ಲಿಲ್ಲ. ಬರ್ಬೋದಲ್ಲ,
ಬರುವರು, ಲೇಟ್ ಆಗ್ತದೆ ಏನ ಅದೇ.
ಲೇಟ್ ಆಯ್ತೇನೋ.
ಫೋನ್ ಏನ ಬಂತ?
ಫೋನ್ ಆಗ ಮಾಡಿದ್ರು, ಬರ್ತಾ ಇದ್ದಾರಂತೆ.
ಹಾ,
ಇದು ಆ- ಅಲ್ಲಿದ ಅಲ್ಲಿ ಕ್ರಾಸ್ ಹತ್ರ ಹೋಗಿ ದಾರಿ ತಪ್ಪಿ.
ದಾರಿ ತಪ್ಪಿ ಹೋಯ್ತಾ ಅಂತ.
ಹೌದೌದು, ಬರುವ ಬರ್ತಾರೆ ಈಗ ಸ್ವಲ್ಪ ಹೊತ್ತಲ್ಲಿ.
ಓ
ಮತ್ತೆ ಏನಂತ ಹೇಳಿದ್ರೆ, ಈ ಇವಳಿದ್ದಾಳಲ್ಲ ನಮ್ಮ ಮಗಳು, ಮಗಳಿಗೆ ಮದುವೆದ ವಿಷಯ ಹೇಳಿದ್ರೆ ಭಯಂಕರ ಬೆಚ್ಚ ಬರೋದು. ಏನು ಹೇಳಿದ್ರೆ ನನಗೆ ಬೈತಾ ಇದ್ದೀನಿ, ಅಪ್ಪನಿಗೆ ಬೇರೆ ಕೆಲಸ ಇಲ್ಲ, ನನಗೆ ಇಷ್ಟು ಚಿ ಚಿಕ್ಕ ಪ್ರಾಯದಲ್ಲಿ ಯಾಕೆ ಮದುವೆ ಮಾಡಿಸಿದ್ದು? ಪ್ರಾಯ ಅಂದರೆ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಗುವಾಗ ಮದುವೆ ಆಗಬೇಕು ಹುಡುಗಿಯರು, ಹೌದಲ್ಲ?
ಹೌದು.
ಲೇಟ್ ಮಾಡಿದರೆ ಒಳ್ಳೇದಾ?
ಹ್ಮ್.
ಅದಕ್ಕೆ ನಾನು ಹೇಳಿದೆ, ಆದಷ್ಟು ಬೇಗ ಆದರೆ ಒಳ್ಳೆ ಸಂಬಂಧ ಅಲ್ಲ, ಮಾಡಿಸಿ ಬಿಡುವ ಅಂತ.
ಮತ್ತೆ ಒಳ್ಳೆ ಸಂಬಂಧ ಬಂದದ್ದು ಬಿಡ್ಲಿಕ್ಕೆ ಸಹ ಆಗುದಿಲ್ಲ.
ಈಗ ಹುಡುಗನ ಮನೆ ಹುಡುಗನಿಗೆ ಇಷ್ಟ ಆದರೆ, ಹುಡುಗನ ಅಣ್ಣ ಮತ್ತು ಹುಡುಗ ಮಾತ್ರ ಇರುದು, ಅವರಿಗೆ ಅಪ್ಪ ಅಮ್ಮ ಇಲ್ಲ, ಅವರು ತೀರ್ಕೊಂಡಿದ್ದಾರೆ. ಸಂಬಂಧದವರೆಲ್ಲ ಬೊಂಬೈಯಲ್ಲಿ ಇರುದು. ಹಾಗೆ ಹುಡುಗನ ಅಣ್ಣನಿಗೆ ಇಷ್ಟ ಆದರೆ ಮತ್ತೆ ಹುಡುಗನಿಗೂ ಓಕೆ ಅಂತೆ.
ಹಾ, ಹಾಗೆ ಹೇಳಿದೆ.
ಹಾಗೆ ಫಿಕ್ಸ್ ಮುನಿ ಆದರೆ ಬರುವ ಇದು ಎಂತ ಸಂಕ್ರಾಂತಿ ಮುಗಿದ ಮೇಲೆ ಮದುವೆ ಮಾಡಿಸಿ ಬಿಡುವ.
ಆಯ್ತು,
ಆ ನೀವು ಹೆಸರು ಕೇಳಿ ಕೇಳಿ ಬಂದದ ಅಲ್ಲ. ಆ, ಬನ್ನಿ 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 ಬನ್ನಿ.
ಗೊತ್ತಾಗ್ಲಿಲ್ಲ, ಎಲ್ಲಿ ಎಲ್ಲಿ ಹೋಗಿ ಮತ್ತೆ ಕೇಳಿಕೊಂಡು ಬಂದೆ.
ಹೌದಾ?
ಹೌದೌದು.
ಶ್ಯೇ, ನನ್ನ ಹೆಸರು ಹೇಳಿದ್ರೆ ಅವ್ರು ಹೇಳ್ತಿದ್ರಲ್ಲ ಅಂಗಡಿಯವರು.
ಬೇರೆ ದಾರಿಯಲ್ಲಿ ತಿರ್ಕೊಂಡು ಸುತ್ತ ಸುತ್ತಾಗಿ ಲಾಸ್ಟ್ ಇಲ್ಲಿ ಗೊತ್ತಾಯ್ತು ಬರುವಾಗ.
ಪರವಾಗಿಲ್ಲ, ಬನ್ನಿ ಬನ್ನಿ. ಲೇಟ್ ಹಾ ಏನು ಲೇಟ್ ಆಯ್ತು? ಬನ್ನಿ ಬನ್ನಿ, ಒಳಗೆ ಬನ್ನಿ ಒಳಗೆ.
ಸ್ವಲ್ಪ ದಾರಿ ತಪ್ಪಿತ್ತು.
ಹೌದಾ, ತೊಂದರೆ ಇಲ್ಲ, ನಾವು ಕಾಯ್ತಾ ಇದ್ದೇವೆ. ಬನ್ನಿ ಬನ್ನಿ.
ಮೂರು
ಹಾ ಬನ್ನಿ ಬನ್ನಿ, ಕೂತ್ಕೊಳ್ಳಿ, ಬನ್ನಿ ಕೂತ್ಕೊಳ್ಳಿ.
ಆಯ್ತು ಆಯ್ತು. ಇಲ್ಲಿ
ತುಂಬಾ ಕಷ್ಟ ಆಯ್ತಲ್ಲ ಈ ಕಡೆ ದಾರಿ ಹುಡುಕಿ ಬರ್ಲಿಕ್ಕೆ?
ದಾರಿ ಎಲ್ಲ ಗೊತ್ತಾಗ್ಲಿಲ್ಲ, ಎಲ್ಲಿ ಎಲ್ಲಿ ಹೋಗಿ ಇಲ್ಲಿ ಕೇಳಿ ಕೇಳಿ ಬಂದೆ ಈಚೆ.
ಹೌದಾ? ಹಾ
ಸ್ವಲ್ಪ ಸ್ವಲ್ಪ ತೊಂದರೆ ಆಯ್ತು, ಎಂತ ಮಾಡುದು, ನಾವು ಹೊಸಬ ಅಲ್ಲ.
ಹೌದಲ್ಲ,
ಅಲ್ಲಿ ಅಲ್ಲಿ ಸರ್ಕಲ್ ಹತ್ರ ಗೊತ್ತಾಗ್ಲಿಲ್ಲ ಮತ್ತೆ ನಾನು.
ನಾವು ತುಂಬಾ ಹೊತ್ತು ಕೂತ್ಕೊಂಡು ಅಲ್ಲಿ ಹೊರಗಡೆ ಕಾಯ್ತಾ ಇದ್ದೆವು. ಮತ್ತೆ ನಾವೆಂತ ದಾರಿ ಏನಾದ್ರು ತಪ್ಪಿ ಇರ್ಬೋದು ಅಂತ ಅನಿಸಿತು. ಮತ್ತೆ ಕಾಲ್ ಮಾಡುವಾಗ ನೀವು ಬರ್ತಾ ಇದ್ದೀರಿ ಅಂತ ಹೇಳಿದಿರಿ. ಅದಕ್ಕೆ ಮತ್ತೆ ಯಾರಲ್ಲಿ ಕೇಳಿದಲ್ಲ, ಅಂಗಡಿಯವರ ಹತ್ರವಾ?
ಹೌದೌದು,
ಹೌದು.
ಹಾ
ಅಂಗಡಿ ಹತ್ರ ಕೇಳಿದೆ, ಮತ್ತೆ ಅಲ್ಲಿ ರಿಕ್ಷಾ ಎಲ್ಲ ಹೋಗ್ತಿತ್ತು, ಅವ್ರ ಹತ್ರ ಕೇಳಿದ್ದೆ. ಆಗ ಹೇಳಿದ್ರು, ತುಂಬಾ ಮುಂದೆ ಬಂದಿದ್ದೀರಿ ನೀವು, ಸ್ವಲ್ಪ ಹಿಂದೆ ಹೋಗ್ಬೇಕು ನೀವು, ಅದರ ಮುಂಚೆ ಯಾರ ಹತ್ರ ಕೇಳಿಲ್ವಾ ಕೇಳಿದ್ರು.
ಆ, ಓಕೆ.
ಹಾ, ಮತ್ತೆ
ಮತ್ತೆ ನಾವು ಹೆಸರು ಹೇಳಿದ್ದು ಈ ಮನೆಯ ಯಜಮಾನರು.
ಹ್ಮ್ ಗೊತ್ತಾಯ್ತು.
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 ಎಲ್ಲಿದೀಯ ನೀನು? ನೋಡು, ಹುಡುಗನ ಕಡೆಯವರು ಬಂದಿದ್ದಾರೆ. ಎಲ್ಲಿದೀಯಾ?
ಬಂದೆ ಬಂದೆ.
ಆ, ಹುಡುಗ, ಹುಡುಗನ ಅಣ್ಣ, ನನ್ನ ಮಿಸ್ಸಸ್ ಇವರು.
ಹಲೋ,
ಹೌದಾ?
ಹಾ, ಮಗಳು ಎಲ್ಲಿದ್ದಾಳೆ? ಪರಿಮಳ ಒಳಗಿದ್ದಾಳ? ಹಾ ಹೌದು, ಅವ್ರು ಬರುವಾಗ ಸ್ವಲ್ಪ ದಾರಿ ತಪ್ಪಿತಂತೆ, ಮತ್ತೆ ಅಲ್ಲಿ ಕೇಳಿ ಎಲ್ಲ ಬಂದದ್ದು.
ಒಳಗಿದ್ದಾಳೆ, ಬರ್ತಾರೆ ಈಗ. ಹಾ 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 ಸರಿ.
ಹ್ಮ್.
ಸ್ವಲ್ಪ ತಪ್ಪಿತ್ತು, ಎಂತ ಫಸ್ಟ್ ಬರುದಲ್ಲ.
ಹೌದಾ?
ಮತ್ತೆ ನೀವು ಆರಾಮಿದ್ದೀರಾ?
ಹಾ, ಆರಾಮಾಗಿದ್ದೇನೆ.
ನೀವು ಸಹ ಆರಾಮ?
ನಾವು ಸ್ವಲ್ಪ ಕಾದು ಕಾದು ಮತ್ತೆ ನಮಗೆ ಸಾಕಾಯ್ತು, ಮತ್ತೆ ಫೋನ್ ಮಾಡಿದ್ದು ನಿಮಗೆ.
ಹೌದಾ?
ಮತ್ತೆ ಗೊತ್ತಾಯ್ತು, ಇಲ್ಲಾಂದ್ರೆ ತುಂಬಾ ಟರ್ನ್ ಎಲ್ಲ ಉಂಟಲ್ಲ ಮೇಲೆ, ಗೊತ್ತಾಗುದಿಲ್ಲ ಅಂತ ಕೇಳಿ ಬರ್ಲಿಕ್ಕೆ ಹೇಳಿದೆ ನಿಮಗೆ.
ಹೌದೌದು. ಹಾ.
ನನ್ನ ಹೆಸರು ಹೇಳಿದ್ರೆ ಯಾರು ಹೇಳ್ತಾರೆ, ಯಾಕಂದ್ರೆ ಇಲ್ಲಿ ಎಲ್ಲರಿಗೆ ಪರಿಚಯ ನಂದು ಫುಲ್ಲು.
ಹೌದಾ?
ಹಾಗೆ ಹಾಗೆ ಪರಿಮಳ ಹತ್ರ ಹೋಗಿ ಕರೆದು ಬಾ ಅವಳನ್ನು.
ಹಾ ಹಾ ಹಾ.
ಅವರಿಗೆ ಕುಡಿಲಿಕ್ಕೆ ಕೊಡು ಮಗಳೇ.
ನಾನು ಮದುವೆ ಆಗುದಿಲ್ಲ ಅಮ್ಮ, ನೀವೇ ಕೊಡಿರಿ ಅಮ್ಮ. ನಾನು ನನಗೆ ನಾಚಿಕೆ ಆಗುತ್ತೆ, ನನಗೆ ಆಗುದಿಲ್ಲ, ನೀವೇ ಕೊಡಿರಿ.
ನೀವು ಹೋಗು, ನೀನು ಹೋಗಿ ಈಗ ಕೊಡು.
ಇಲ್ಲ ಅಮ್ಮ, ನಾನು ನನಗೆ ಆಗುದಿಲ್ಲ, ನೀವೇ ಕೊಡಿರಿ.
ಹೋಗು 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 ಹೋಗು.
ಇಲ್ಲ.
ಕೊಡು ಅವರಿಗೆ, ತಗೊಳ್ಳಿ ಜ್ಯೂಸ್ ಕುಡೀರಿ.
ನಿಮ್ಗೆ ಎಂತ ಕೆಲಸ?
ನಾನು ಸಾಫ್ಟ್ವೇರ್ ಇಂಜಿನಿಯರ್, ಬ್ಯಾಂಗ್ಳೂರಲ್ಲಿ ಇದ್ದೇನೆ.
ಹಾ, ಮತ್ತೆ ನಿಮ್ಗೆ?
ನಾನು ನಮಗೆ ಸ್ವಲ್ಪ ಹೊಲ ಇದು ಇದುಂಟು, ಜಮ್ ಜಮೀನೆಲ್ಲ ಉಂಟು, ಒಂದು
ಗದ್ದೆ ಉಂಟು.
ಹಾ,
ಹತ್ತು ಎಕರೆ ಜಮೀನು ಉಂಟು.
ಓಹೋ, ನಮ್ಮ ತರನೇ ಕೃಷಿಕರವರು.
ಕೃಷಿಕರು.
ಅದರಲ್ಲಿ ನಾನೇ ನೋಡ್ಕೊಂಡಿರುದು. ಇವ ಮತ್ತೆ ಇಬ್ಬರಲ್ಲಿ
ಕೃಷಿ ಇಲ್ಲದೆ ಏನಿಲ್ಲಪ್ಪ. ಅದೇ.
ಹಾ ಹಾ, ಹಾಗೆ.
ಇರುವುದಲ್ಲ, ಅದಕ್ಕೆ ನಾನೇ ಅದನ್ನು ನೋಡ್ಕೊಂಡಿರುದು. ಇವರು ಸಾಫ್ಟ್ ಇಂಜಿನಿಯರ್ ಆಗಿದ್ದಾರಲ್ಲ, ಕೆಲಸ
ಹಾ, ಹಾಗೆ.
ಇಪ್ಪತ್ತು ಎಕರೆ ಜಾಗ, ಇಪ್ಪತ್ತು ಎಕರೆ ಜಾಗ ಉಂಟು, ಹೊಲ ಉಂಟು.
ಇಪ್ಪತ್ತು ಎಕರೆ, ಇಪ್ಪತ್ತು ಎಕರೆ ಹೌದು.
ಮತ್ತೆ
ಸೇ ಶೇಂಗಾ ಮತ್ತೆ ಈ ಕಬ್ಬು, ರಾಗಿ ಎಲ್ಲ ಉಂಟು.
ಕಬ್ಬು.
ಹೌದಾ?
ಮತ್ತೆ ಸ್ವಲ್ಪ ಅಡಿಕೆ ಸಹ ಉಂಟು, ಅಡಿಕೆ ಸಹ ಉಂಟು.
ಓ,
ಅಲ್ಲ ಅಲ್ಲ ನಿಮಗೆ.
ಹ್ಮ್. ಹಾಗೆ ನಾವು ಇಲ್ಲಿ manglore ಕಡೆ ಹುಡುಗಿ ನೋಡುವಂತ ನಾವು ಈಚೆ ಬಂದೆವು.
ಹಾ ಹಾ ಹಾ, ಹೌದು.
ಅಲ್ಲಿ ರಾಯಚೂರಲ್ಲಿ ಬೇಡ ಅಂತ, ಸ್ವಲ್ಪ ಇಲ್ಲೆಲ್ಲ ಒಳ್ಳೆ ಇದು ಉಂಟಲ್ಲ ಪ್ಲೇಸ್,
ಅಲ್ಲ.
ಹೌದೌದು.
ಕಡಲು ಅದೆಲ್ಲ ನೋಡ್ಲಿಕ್ಕೆಲ್ಲ.
ಹಾ.
ಇವರು ಇಲ್ಲಿ ಇಲ್ಲಿ ಇದು ಮಾಡಿದ್ದು.
ಈಗ ಹುಡುಗಿ ನೋಡಿ ನಿಮಗೆ ಇಷ್ಟ ಆಯ್ತಾ?
ಹುಡುಗಿ ತೊಂದರೆ ಇಲ್ಲ.
ಈಗ ನಿಮಗೆ ಏನಾದ್ರು ಮಾತಾಡ್ಲಿಕ್ಕಿದ್ರೆ ಸಪ್ರೇಟ್
ಕೊಡಿ ಕೊಡಿ.
ಹೌದು.
ಮಾತಾಡಿ.
ಅವನಿಗೆ ಯಾವಾಗ ಸಹ.
ಹುಡುಗಿ ಹತ್ರ ಸಪ್ರೇಟ್ ಮಾತಾಡುದಾದ್ರೆ ಮಾತಾಡ್ಬೋದು. ಮಾತಾಡ್ಲಿಕ್ಕೆ ಉಂಟಾ? ಆದ್ರೆ ಪರಿಮಳನ ಕರೆದು ಬಾ, ಹೋಗು ನೀನು, ಪರಿಮಳನ ಕರ್ಕೊಂಡು ಹೋಗು.
ಅಣ್ಣ, ನೀವೇ ಮಾತಾಡಿ, ನಾನು
ಅಲ್ಲ ಅಲ್ಲ, ಅದು ನೀವು ಮದುವೆ ಆಗುದು, ನೀವೇ ಮಾತನಾಡಬೇಕು.
ಹೌದು ಹೌದು, ಅವರವರಿಗೆ ತುಂಬಾ ವಿಷಯ
ಪರ್ಸನಲ್ ಅಲ್ಲಿ ಒಂದು ಕೋಣೆ ಉಂಟು, ಅಲ್ಲಿ ಹೋಗಿ ಮಾತಾಡಬೇಕು. ಹೌದು, ನಾವು ಇವರ
ಅಲ್ಲ,
ಮಾತಾಡ್ಲಿಕ್ಕೆ ಇರ್ತದೆ.
ಹತ್ರ ಸ್ವಲ್ಪ ಮಾತನಾಡ್ತೇವೆ.
ನಾನು ಇಷ್ಟವರೆಗೆ ಯಾವ ಹುಡುಗಿ ಹತ್ರ ಮಾತಾಡ್ಲಿಲ್ಲ, ಹೇಗೆ ಮಾತಾಡುದು?
ಹೌದು
ಅಲ್ಲ, ನೀವು ಎಲ್ಲ ಇದು ಸಂಸಾರ ಎಲ್ಲ ನಡೆಸುವುದು, ನಾನಲ್ಲಲ್ಲ. ನೀವು ಮಾತಾಡಿ, ಮತ್ತೆ ನಾನು ಮಾತನಾಡ್ತೇನೆ.
ಹೌದೌದು.
ಒಳ್ಳೆ ಒಳ್ಳೇದಾಗುದಿಲ್ಲ ಅಣ್ಣ.
ಆಯ್ತಾ? ನಾವು ಇವರ ಹತ್ರ, ಅವರ ತಂದೆ ಹತ್ರ ಸ್ವಲ್ಪ ಮಾತಾಡುವ.
ಅಯ್ಯೋ, ಸ್ವಲ್ಪ ನಾಚಿಕೆ ಸ್ವಭಾವ ನಿಮ್ಮ ತಮ್ಮ ಅಲ್ಲ,
ಅಣ್ಣ, ಅಣ್ಣ, ಒಳ್ಳೆ ಒಳ್ಳೇದಾಗುದಿಲ್ಲ.
ಏನಾಗುದಿಲ್ಲ, ಏನಾಗುದಿಲ್ಲ.
ಏನಾಗುದಿಲ್ಲ ಮಗ, ಮಾತಾಡಿ ಮಾತಾಡಿ, ಹೋಗಿ ಹೋಗಿ. ಹಾ, ಮಾತಾಡಿ ಹುಡುಗಿ ಹತ್ರ, ಅವರವರು ಮಾತಾಡಿ.
ಆಯ್ತು. ಮತ್ತೆ ಮತ್ತೆ ಉಂಟು ಅಲ್ಲಿ ಮಳೆ ಎಲ್ಲ ಉಂಟಾ ಅಲ್ಲಿ?
ಮತ್ತೆ ವಿಶೇಷ ಎಲ್ಲ? ಹೌದು. ಹಾ, ಮಳೆ ಅಲ್ಲಿ ಉಂಟು ಇಲ್ಲಿ ಉಂಟು ಅಲ್ಲ.
ಇಲ್ಲಿ ಇಲ್ಲಿ ತುಂಬಾ ಸೆಕೆ ಅಲ್ಲ ಮಂಗಳೂರಲ್ಲಿ?
ಓ, ಭಾರಿ ಸೆಕೆ ಅಪ್ಪ, ಇಲ್ಲಿ ನಿಲ್ಲಿಕ್ಕೆ ಆಗುದಿಲ್ಲ.
ಶ್ಯಾ, ಇಲ್ಲಿ ಇಲ್ಲಿ ಭಾರಿ ಕಷ್ಟ.
ಈ ಜನವರಿ ಫೆಬ್ರವರಿ ಮಾರ್ಚ್ ಹೇಳಿದ್ರೆ ದೇವರ ಸೆಕೆಯಲ್ಲಿ ಒಂದು ಐದು ನಿಮಿಷ ಒಳಗೆ ಹೊರಗೆ ಹೋಗ್ಲಿಕ್ಕೆ ಆಗುದಿಲ್ಲ.
ಹೌದು ಹೌದು ಹೌದು. ಹೌದು.
ಸ್ಲ್ಯಾಬ್ ಇದು ಮನೇಲಿ ಹೇಳುದೇ ಬೇಡ ಅಬ್ಬಾ.
ನೀರು ಸಹ ಇಲ್ಲ ಅಂತಲ್ಲ, ಕಮ್ಮಿ ಆಗ್ತದಂತಲ್ಲ.
ಹೌದೌದು, ನಾವು ಅದಕ್ಕೆ ನಾಲ್ಕು ರೂಮು ಬೆಡ್ರೂಮ್ ಉಂಟು, ನಾಲ್ಕು ರೂಮಲ್ಲಿ ಎ ಸಿ ಹಾಕಿ ಬಿಟ್ಟಿದ್ದೇವೆ.
ಒಂದು ಹೌದು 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 ಹೌದು.
ನಾಲ್ಕು ರೂಮಲ್ಲಿ ನಮಗೆ ಅಂದ್ರೆ ಭಾರಿ ಕಷ್ಟ, ನಿಲ್ಲಿಕ್ಕೆ ಆಗುದಿಲ್ಲ.
ಹೌದು ಹೌದು.
ನನ್ನ ಮಗಳಿಗೆ ಜಾಸ್ತಿ ನಾವು ಓದಿಸಿದಲ್ಲ, ಅವಳಿಗೆ ಅವಳಿಗೆ ಮನೆದ ಕೆಲಸ ಏನು ಗೊತ್ತಿಲ್ಲ ಪಾಪ.
ಅಲ್ಲ, ನಾವು ಕೆಲಸ ಕೊಡುದಿಲ್ಲ, ಯಾಕಂತಂದ್ರೆ ನಮ್ಮ ಮನೆಯಲ್ಲಿ ಯಾರಿಲ್ಲ, ಅವನು ಮತ್ತೆ ನಾನು ಮಾತ್ರ.
ಅದೇ ಸುಧಾರಿಸ್ಕೊಂಡು ಹೋಗಿ. ಹ. ಓ
ಆ, ಹಾಗೆ ಕೆಲಸ ಏನಿಲ್ಲ.
ಹೌದು, ಓ ಆಯ್ತಾಯ್ತು.
ಮತ್ತೆ ಕೆಲಸದವರು ಇದ್ದಾರೆ, ಈ ಕೃಷಿದೆಲ್ಲ ಕೆಲಸ ಮಾಡ್ಲಿಕ್ಕೆ ಬೇರೆ ಬಂದು ಬರ್ತಾರೆ.
ಮತ್ತೆ ಅವಳಿಗೆಲ್ಲ ಎಲ್ಲ ಸೌಕರ್ಯ ಬೇಕು, ಸೆಕೆ ಎಲ್ಲ ಆದ್ರೆ ನಿಲ್ಲುದಿಲ್ಲ ಅಲ್ಲಿ.
ಸ್ವಲ್ಪ ಸ್ವಲ್ಪ ಮನೆಯದೇ ಮನೆದು ಮಾತ್ರ ಸ್ವಲ್ಪ ಕೆಲಸ, ಸ್ವಲ್ಪ ಗುಡಿಸುದು, ಒಂದು ಅನ್ನ ಸಾರು ಇದು ಮಾಡುದು ಅಷ್ಟೇ, ಬೇರೆ ಏನಿಲ್ಲ, ಹೊರಗಿನ ಕೆಲಸನೇ ಇಲ್ಲ ಅವಳಿಗೆ.
ಹಾ ಹಾ. ಓಕೆ ಓಕೆ. ಅಲ್ಲ, ತೊಂದರೆ ಇಲ್ಲ, ಪರವಾಗಿಲ್ಲ.
ಹಾ.
ಸ್ವಲ್ಪ ಏನಾದರೂ ತಪ್ಪು ಗಿಪ್ಪು ಎಲ್ಲ ಬಂದ್ರೆ ನೀವು ಸುಧಾರಿಸ್ಕೊಂಡು ಹೋಗಿ.
ಆಯ್ತು
ಯಾಕಂದ್ರೆ ಒಂದೇ ಮಗಳಂತ ಮುದ್ದೆಯಲ್ಲಿ ಸಾಕಿದ್ದೇನೆ.
ಆಯ್ತು.
ಮನೆಯದೆಲ್ಲ ಅವಳಿಗೆ ಇನ್ನು ಇನ್ನು ಕಲಿಬೇಕಷ್ಟೇ ಒಂದೊಂದೋಳು.
ಹೌದು. ಒಳ್ಳೆ ಆಗ್ಬೋದು ಅಲ್ಲಿ ಎಲ್ಲ ವಾತಾವರಣ ಎಲ್ಲ ಒಳ್ಳೇದುಂಟು ಅಲ್ಲಿ ಎಂತ.
ಹೌದೌದೌದು, ಅವರು ಅವರು ಮಾತಾಡ್ಕೊಳ್ಳಿ. ಅವರು ಮಾತಾಡಿದ ಮೇಲೆ ನಮಗೆ ಏನಂತ ತೀರ್ಮಾನ ಮಾಡುವ.
ಹೌದು ಹೌದು. ಬನ್ನಿ ಒಮ್ಮೆ ಬನ್ನಿ ರಾಯಚೂರಿಗೆ ಬನ್ನಿ.
ಆ ಬರ್ತೇವೆ ಬರ್ತೇವೆ.
ಆಯ್ತು.
ಈಗ ಮನೆ ನೋಡ್ಲಿಕ್ಕೆ ಬರ್ಲಿಕ್ಕೆ ಉಂಟಲ್ಲ, ಬರುವ ನಾವೆಲ್ಲರೂ ಬರುವ.
ಹೌದು. ಒಂದು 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 ದಿವಸದ್ದು ದಾರಿ ಉಂಟು, ಬನ್ನಿ.
ಈಗ ಎಲ್ಲ ಸರಿ ಆದರೆ ಸಂಕ್ರಾಂತಿ ನಂತರ ನಮಗೆ ಮದುವೆ ಫಿಕ್ಸ್ ಮಾಡುವ.
ಹೌದೌದೌದು.
ಯಾಕಂದ್ರೆ ಇನ್ನು ಈ ಉದ್ದೇಶ ಉಂಟು.
ಯಾವುದು ಸಂಕ್ರಾಂತಿ? ಇದು ಮಕರ ಸಂಕ್ರಾಂತಿಯಾ? ಜನವರಿ.
ಮತ್ತೆ ಆ, ನಂದು ಹೆಸರು ಸಂತೋಷ್, ನಿಮ್ದು ಪರಿಮಳ ಅಲ್ಲ?
ಹ್ಞೂ.
ಹೇಗೆ ನಾನು ನಿಮಗೆ ಇಷ್ಟ ಆದೆನಾ?
ಹೌದು, ಇಷ್ಟ ಆಯ್ತು.
ಹೌದಾ? ಅಲ್ಲ, ನೀನು ಎಂತ ಕಲ್ತದ್ದು?
ನಾನು ಎಂ ಬಿ ಎ.
ಎಂ ಬಿ ಆಗಿದೆಯಾ?
ಹೌದು.
ಅಲ್ಲ, ಅಡಿಗೆ ಎಲ್ಲ ಮಾಡ್ಲಿಕ್ಕೆಲ್ಲ ಮನೆಯಲ್ಲಿ ಬರ್ತದ?
ಗೊತ್ತುಂಟು.
ಗೊತ್ತುಂಟಾ?
ಹೌದು.
ಯಾಕೆಂದ್ರೆ ನಾವಿಬ್ಬರೇ, ನಾನು ಮತ್ತು ಅಣ್ಣ, ಅಪ್ಪ ಅಮ್ಮ ತೀರ್ಕೊಂಡಿದ್ದಾರೆ.
ಹ್ಞೂ.
ಹಾಗೆ ಮನೆಯಲ್ಲಿ ಇದ್ರೆ ನೀನೆಲ್ಲ ನೋಡ್ಬೇಕು, ಅದಕ್ಕೆ ಹೇಳುದು.
ಆಯ್ತು ಸರಿ.
ಹುಡುಗ ಹುಡುಗಿ ನೋಡಿ ಎಷ್ಟು ಒಳ್ಳೆ ಜೋಡಿ ನೋಡಿ, ಹೇಗೆ ಒಳ್ಳೆ ಕಾಣ್ತದಲ್ಲ.
ಒಳ್ಳೆ ಕಾಣ್ತಾರೆ, ಚಂದ ಕಾಣ್ತಾರೆ.
ಹೌದೌದು, ಅವ್ರಿಗೆ ಇಷ್ಟ ಆಯ್ತು ನೋಡಿ.
ಇಷ್ಟ ಆಯ್ತಾ?
ಮತ್ತೆ ಭಾರಿ ಒಳ್ಳೆ ಖುಷಿಯಲ್ಲಿ ಬರ್ತಾ ಇದ್ದಾರೆ.
ಹೇಗೆ ಉಂಟು ನಮ್ಮ ಜೋಡಿ?
ಸೂಪರ್ ಅಲ್ಲ.
ಆದ್ರೂ ಬೇಗ ಮಾಡಿಸಿ ಬಿಡುವ.
ಹೌದೌದೌದು.
ಹೌದೌದೌದು.
ಇದು.
ಆಯ್ತಾ ಮಾತನಾಡಿ?
ಏನು ಮಾತಾಡುದು?
ಹೇಗಾಯ್ತು?
ಹಾಗೆ ಮಾತುಕತೆ ಎಲ್ಲ ಆಯ್ತು. ಈಗ ಮದುವೆ ಮದುವೆದೆಲ್ಲ ನಾವು ಆಮೇಲೆ ಫೋನ್ ಮಾಡಿ ಹೇಳ್ತೇವೆ ಎಂತ ವಿಷಯ ಆದ್ರು.
ಆಯ್ತು, ಒಮ್ಮೆ ಬನ್ನಿ ಅಲ್ಲಿ ಊರಿಗೆ ನಮ್ಮ ಅಲ್ಲಿ.
ಹಾ ಆಯ್ತಾಯ್ತು, ಬರುವ. ಇನ್ನು ನೆಕ್ಸ್ಟ್ ಕಾರ್ಯಕ್ರಮ ಎಲ್ಲ ಮತ್ತೆ ಫೋನಲ್ಲಿ ಮಾತಾಡುವ ನಮಗೆ.
ಆಯ್ತು ಆಯ್ತು.
ಈಗ ಅವಳಿಗೆ ನಿಂಗೆ ಇಷ್ಟ ಆಯ್ತಲ್ಲ ಮಗಳೇ? ಇಷ್ಟ ಆಯ್ತಲ್ಲ?
ಹೌದು.
ಹಾ ಹಾ
ಹೌದು.
ನಾನು
ಅಲ್ಲ, ಒಳ್ಳೇದಾಗ್ತದೆ ನಿಮ್ಮ ಹತ್ರ ಮಾತಾಡ್ಲಿಕ್ಕೆ. ಇನ್ನೊಂದ್ಸಲ ಬಂದು ಇಲ್ಲೇ ನಿಲ್ಲಿ ಒಂದು ಸ್ವಲ್ಪ ದಿನ.
ಆಯ್ತು, ಬರುವ ಬರುವ.
ಆ, ನಿಮ್ಮ ಇಲ್ಲಿ ಬಿಸ್ನೆಸ್ ಉಂಟು ಅಂತ ಹೇಳಿದ್ರಲ್ಲ ನೀವು, ಇಲ್ಲಿ ಇಲ್ಲಿ ಬರುವಾಗ ಇಲ್ಲಿ ಬನ್ನಿ.
ಹೌದು, ಇಲ್ಲಿ ನಮ್ಮದೊಂದು ಶಾಪ್ ಉಂಟು ಇಲ್ಲಿ manglore ಲ್ಲಿ.
ಹೌದೌದು, ಹೌದಾ?
ಹೌದು ಹೌದು ಹೌದು.
ಓಕೆ ಓಕೆ, ಬರುವಾಗ ಇಲ್ಲಿ ಬನ್ನಿ.
ಅದು ನಾವು ಬಾಡಿಗೆ ಕೊಟ್ಟಿದ್ದೇವೆ, ಯಾವಾಗ ತಿಂಗಳಿಗೊಮ್ಮೆ ಬರ್ತೇವೆ.
ಓ ಓಕೆ ಓಕೆ, ಹಾಗೆ.
ನನಗೆಲ್ಲ ಅಣ್ಣನೇ.
ಈಗ ನಿಮ್ಮ ಡಿಮಾಂಡ್ ಹೇಳಿ ಏನಂತ. ನಾವು ಪರಿಮಳ ನೀನು ಹೋಗು ಒಳಗೆ.
ಬರಲಿ ಸರಿ.
ನಿಮ್ಮ ಡಿಮಾಂಡ್ ಏನಂತ ಹೇಳಿ. ಏನು
ನಮ್ಮ ಡಿಮ್ಯಾಂಡ್ ಏನಿಲ್ಲ, ನಮಗೆ ಹುಡುಗಿ ಇಷ್ಟ ಆಗಿದ್ದಾಳೆ ಅಷ್ಟೇ ಸಾಕು.
ಅಲ್ಲ, ಆದ್ರೂ ನನಗೆ ಒಂದೇ ಇರುದು ಮಗಳು. ನನ್ನದೆಲ್ಲ ನನ್ನ ಮಕ್ಕಳಿಗೆ ಇಟ್ಟಿದ್ದೇನೆ. ಯಾಕಂದ್ರೆ ಇವಳೊಬ್ಬಳೇ ಇರುದು. ಇವಳಿಗೆ ಕೊಡದೆ ನಾನು ಮತ್ತೆ ಯಾರಿಗೆ ಕೊಡುದು? ನಾನು ನೂರ ಇಪ್ಪತ್ತು ಪವನ್ ಚಿನ್ನ ಹಾಕ್ತೇನೆ. ಮತ್ತೆ ಮದುವೆದ ಖರ್ಚು ಎಲ್ಲ ನಾವೇ ನೋಡುದು. ಯಾಕಂದ್ರೆ ನನಗೆ ಅದ್ದೂರಿಯಾಗಿ ನನ್ನ ಮಗಳ ಮದುವೆ ಮಾಡಬೇಕು. ಮತ್ತೆ ನಮ್ಮದು ಏನಿಲ್ಲ, ನೀವು ಎಂತ ಹೇಳ್ತೀರಿ ಅದಕ್ಕೆಲ್ಲ ನಾವು ಒಪ್ಪಿಗೆದ್ದೇವೆ. ಒಂದಂದ್ರೆ ಅವಳು ನಾವು ಮುದ್ದಿನಲ್ಲಿ ಅವಳನ್ನು ಸಾಕಿದ್ದು. ಸ್ವಲ್ಪ ತಪ್ಪು ಗಿಪ್ಪು ಎಲ್ಲ ಬಂದ್ರೆ ನೀವು ಕ್ಷಮಿಸಬೇಕು, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಇನ್ನು ಏನಿದ್ರೆ ಎಲ್ಲ ಫೋನಲ್ಲಿ ನಮಗೆ ತೀರ್ಮಾನ ಮಾಡುವ.
ಆಯ್ತು
ಆಯ್ತು ಆಯ್ತು
ಓಕೆ, ನಾವು ಇನ್ನು ಮನೆ ನೋಡ್ಲಿಕ್ಕೆ ಯಾವಾಗ ಬರುದು ನೀವು ಫೋನಲ್ಲಿ ಹೇಳಿ, ನಾವು ಬರ್ತೇವೆ.
ಆಯ್ತು ಆಯ್ತು ಆಯ್ತು
ಆಯ್ತು.
ನಮಗೆ ಮನೆ ಎಲ್ಲ ನೋಡ್ಬೇಕು ಫಸ್ಟಿಗೆ.
ಆಯ್ತು.
ನೀವು ಬನ್ನಿ, ನಮ್ಮ ಊರಿಗೆ ಬನ್ನಿ. ನೀವು ನಮ್ಮ ಹೊಲ ಎಲ್ಲ ನೋಡಿ, ನಮ್ಮ ಜಾಗ ನೋಡಿ, ನಮ್ಮ ಮನೆ ನೋಡಿ, ಆ, ನಮ್ಮ ಊರು ನೋಡಿ.
ಹಾ, ಬರ್ತೇವೆ ಬರ್ತೇವೆ. ಓಕೆ ಓಕೆ.
ನಿಮಗೆ ಒಳ್ಳೆಯದು ಆಗ್ತದೆ ವೆದರ್ ಎಲ್ಲ. ಇಲ್ಲಿ ಎಷ್ಟು ಸೆಕೆ ನೋಡಿ, ಅಲ್ಲಿ ನೋಡಿ ಎಷ್ಟು ನಮ್ಗೆ ಕೋಲ್ಡ್.
ವೆದರ್ ಎಲ್ಲ. ಇಲ್ಲಿ ಸೆಕೆ ನೋಡಿ. ಇಲ್ಲಿ ಸಿಕ್ಕಾಪಟ್ಟೆ ಸೆಕೆ. ಈ ಮ ಈ
ಇಷ್ಟು ಹೊತ್ತು ನಮಗೆ ಅಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದು, ಸ್ವೆಟರ್ ಹಾಕ್ಬೇಕು.
ಅಯ್ಯೋ, ನನ್ನ ಪರಿಮಳನಿಗೆ ಸೆಕೆಯಲ್ಲಿ ನಿಲ್ಲಿಕ್ಕೆ ಆಗುದಿಲ್ಲ. ಇಲ್ಲಿ ಎಲ್ಲ ರೂಮಲ್ಲಿ ಎ ಸಿ ಹಾಕಿ ಬಿಟ್ಟಿದ್ದೇನೆ.
ಇಲ್ಲಿ ನೋಡಿ ಬೇವರ್ತದೆ, ಅಲ್ಲಿ ಏನಿಲ್ಲ.
ಹೌದೌದು.
ಇಷ್ಟು ಹೊತ್ತಾದ್ರೆ ಚಳಿ ಶುರು ಆಗ್ತದೆ.
ಈ ಈ manglore ಕಡೆ ಎಲ್ಲ ಸೆಕೆನೆ ಅಂತಲ್ಲ ಜಾಸ್ತಿ.
ಹೌದೌದು. ಸೆಕೆ ಸೆಕೆ, ಭಾರಿ ಸೆಕೆ ಇಲ್ಲಿ.
ಹೌದು, ಎಸ್.
ನಮ್ಮ ನಾವು ನಾವು
ಯಾಕಂದ್ರೆ January, February, March, April, May ಹೇಳುದೇ ಬೇಡ, ಭಯಂಕರ ಸೆಕೆ.
ಹೌದೌದು.
ಹಾ.
ಅಲ್ಲಿ ಅದೇ ಸೆಕೆ ಕಂಡಾಪಟ್ಟೆ ಉಂಟು.
ಹೊಸೊಬ್ರು ಬಂದರೆ ಕಷ್ಟ ಮೇಲೆ ಇದು ಆಗ್ಲಿಕ್ಕೆ, ವೆದರ್ ಎಲ್ಲ ಇದಾಗ್ತದಲ್ಲ.
ಹೌದು.
ನಿಮ್ಮ ಆಚೆ ತಂಪಲ್ಲ?
ನಮ್ಮ ನಾವು ಜಾಸ್ತಿ,
ಹೌದು, ಇಷ್ಟು ಹೊತ್ತಿಗೆ ಇಷ್ಟು ಹೊತ್ತಿಗೆ ಚಳಿ ಶುರು ಆಯ್ತು.
ಇಲ್ಲಿ ಎಂತ ಫ್ಯಾನ್ ಎ ಸಿ ಇಲ್ಲದೆ ಆಗುದೇ ಇಲ್ಲ.
ನಮ್ಮ ಅಣ್ಣ ಜಾಸ್ತಿ ಹೊಲದಲ್ಲಿ ಇರುದು.
ಎಷ್ಟು
ನಮ್ಗೆ ಆಗುದಿಲ್ಲ ಅಲ್ಲಿ, ಇದೇ ಸ್ವೆಟರ್ ಹಾಕ್ಬೇಕಾಗ್ತದೆ ಅಲ್ಲಿ ರಾಯಚೂರಲ್ಲಿ.
ಹಾ.
ಹ್ಮ್ ನಾವು ರಾತ್ರಿ ಹೊತ್ತೆಲ್ಲ ಹೋಗ್ತೇವೆ ಲೈಟ್ ಹಾಕಿ ಅಲ್ಲಿ ನೋಡ್ಲಿಕ್ಕೆಲ್ಲ.
ಹ್ಮ್. ಹಾಗಾದ್ರೆ ಸಿಗುವ, ಆಯ್ತು.
ಆಯ್ತು, ಬರ್ತೇವೆ.
ಆಯ್ತು, ಬರ್ತೇವೆ. ಆಯ್ತು, ಬರ್ತೇವೆ.
ಆಯ್ತು ಆಯ್ತು ಆಯ್ತು, ಜಾಗ್ರತೆ.
ಆಯ್ತು, ಬನ್ನಿ.
ಓಕೆ.